ನಾವು ಸೈಟ್ಗೆ ಫಸ್ಟು Plan ಮಾಡಿದ್ದು, ಸೈಟ್ ತೊಗೊಂಡ್ವಿ, ಬಟ್ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಚೂರು ಕೂಡ ತಲೆಗೆ ಹಾಕ್ಕೊಂಡಿರಲಿಲ್ಲ. ಸರಳ ವಾಸ್ತುದು ನಾವು ಸುಮಾರು ಒಂದು ನೂರರಿಂದ ಇನ್ನೂರು ಜನದ ಇಂಟರ್ವ್ಯೂ ಎಲ್ಲ ನೋಡಿ, ನಾವು ಗುರುಗಳು ಹೇಳ್ತಾ ಇರೋ ವಿಧಾನಗಳು ಯಾವ್ಯಾವ ಥರ ಅಡಾಪ್ಟ್ ಮಾಡಿದ್ದಾರೆ ಎಲ್ಲ ನಾವು ಇಂಟರ್ವ್ಯೂನಲ್ಲಿ ನೋಡಿದ್ವಿ. ನೋಡಿದ್ದಾದ್ಮೇಲೆ ನಮಗೆ ನಾವು ಒಂದು ಹಂತಕ್ಕೆ ಹೋಗಿ ನಾವು ಆ ಮಟ್ಟಕ್ಕೆ ಬರ್ಬೋದಲ್ಲ ಅನ್ನೋದೊಂದು ತೀರ್ಮಾನ ತಗೊಂಡು, ಅವ್ರು ಹೇಳಿರೋ ಪ್ರಕಾರ ಮನೆಯಲ್ಲಿ ಇದು ಅಡಾಪ್ಟ್ ಮಾಡಿದ್ದು ಒನ್ ಮಂತ್ಗೆ ನಾವು Plan ತೊಗೊಂಬಿಟ್ವಿ, ಮನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು. ಇವರು ಎಂಟು ತಿಂಗಳು ಟೈಮ್ ಕೊಟ್ಟಿದ್ರು ನಮಗೆ. ಎಂಟು ತಿಂಗಳು ಒಳಗಡೆನೆ ನಾವು ಅದು ವರ್ಕು ಸ್ಟಾರ್ಟ್ ಮಾಡಿಬಿಟ್ವಿ. ಕನ್ಸ್ಟ್ರಕ್ಷನ್ನು ತುಂಬ ಸಲೀಸಾಗೆ ನಡೀತು, ಯಾವುದೂ ತೊಂದರೆ ಇಲ್ದಂಗೆ ತುಂಬ ಚೆನ್ನಾಗೇ ಆಗಿದೆ. ಆಮೇಲೆ ಹೇಳಿದ ಟೈಮ್ಗಿನ ಮುಂಚೆನೇ ನಮ್ಮ ಬಿಲ್ಡಿಂಗು ಕಂಪ್ಲೀಟ್ ಆಗೋಗಿದೆ. ನಾನು ಅಷ್ಟು ಕನಸು ಕಂಡಿರಲಿಲ್ಲ ಓಪನ್ ಆಗಿ ಹೇಳ್ಬೇಕಂತಂದ್ರೆ. ಅದು ಏನಂದರೆ, ಇವಾಗ ಬೆನ್ನಿಂದೆ ಯಾವುದೋ ಒಂದು ಸಪೋರ್ಟ್ ಇದೆ ಅಂತಾರಲ್ಲ, ಆ ಥರದಲ್ಲಿ ನನಗೆ ಈ ಗುರೂಜಿಯವ್ರದ್ದು ಮಾರ್ಗದರ್ಶನ ಅವಕಾಶ ಮಾಡಿಕೊಡ್ತು. ಅವರು ಕೊಡೋ ಸಜೆಷನ್ಗೆ ಚಿರಋಣಿ.